निर्मापक निर्देशकथेगार रामार्जुन उपार समाज बांधव गौरव पुरस्कार ಗಂಗಾವತಿ ಅತ್ಯಂತ ಕಡು ಬಡತನದಿಂದ ಕಿರುತೆರೆ ಬೆಳ್ಳಿತೆರಿಯ ಕ್ಷೇತ್ರದಲ್ಲಿ ಕಥೆ ಚಿತ್ರಕಥೆ ನಿರ್ಮಾಪಕ ಸಹ ನಿರ್ದೇಶಕರಾಗಿ ಈಗ ನಿರ್ದೇಶಕರಾಗಿ ಕಲಾವಿದನಾಗಿ ಸಾಧನೆಯ ಹಾದಿಯಲ್ಲಿ ಸಾಗುತ್ತಿರುವ ಗಂಗಾವತಿ ನೂತನ ಚಿತ್ರದ ಚಿತ್ರಕಥೆ ನಿರ್ಮಾಪಕ ಹಾಗೂ ತಮ್ಮದೇ ಆದ ಕಥೆಯನ್ನ ನಿರ್ಮಿಸುತ್ತಿರುವ ರಾಮಾರ್ಜುನ ಅವರಿಗೆ ಉಪ್ಪಾರ ಸಮಾಜ ಬಾಂಧವರು ಶನಿವಾರದಂದು ಅಮರ ಜ್ಯೋತಿ ಕಲ್ಯಾಣ ಮಂಟಪದ ಕಾರ್ಯಾಲಯದಲ್ಲಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವ ಸಮರ್ಪಿಸಿದರು ಈ ಸಂದರ್ಭ ನಾಗರಾಜ್ ಹಿಂಗಳಗಿ ಮಾತನಾಡಿ ಸಮಾಜ ಬಾಂಧವರಾದ ರಾಮಾರ್ಜುನ ಅವರು ನಡೆದು ಬಂದ ದಾರಿ ಸಿನಿ ಪಯಣಕ್ಕೆ ಸಮಾಜ ಬಾಂಧವರು ತುಂಬು ಹೃದಯದ ಸಹಕಾರವನ್ನು ನೀಡುವುದರ ಮೂಲಕ ಗೌರವಿಸುವುದು ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ಹೇಳಿದರು ವೆಂಕಟೇಶ್ ಅಮರ್ಜ್ಯೋತಿ ಯಲ್ಲಪ್ಪ ಕಠಿಮಣಿ ಶಿವಕುಮಾರ್ ಪಂಪಾಪತಿ ಎಂಗಳಿಗಿ ಶ್ರೀರಾಮಾಂಜನೇಯ ದೇವಸ್ಥಾನದ ಅರ್ಚಕರು ಸೇರಿದಂತೆ ಸಮಾಜ ಬಾಂಧವರು ಮೈಸೂರು ಪೇಟ ಹಾಕಿ ಶಾಲು ಹಾಕಿ ಗೌರವಿಸಿದರು ಹದಿನೈದು ವರ್ಷದ ಚಿತ್ರರಂಗದ ಅನುಭವ ಚಿಕ್ಕ ವಯಸ್ಸಿನಲ್ಲಿ ನಿರ್ದೇಶಕರು ಕೂಡ ಇವರೇ ಅದರ ಹೆಸರು ಗಂಗಾವತಿ ಈ ಗಾಂಧಿ ನನಗೂ ಒಂದು ಪಾತ್ರ ಕೊಟ್ಟಿದ್ದಾರೆ ಇದು ಉಪಾರ ಸಮಾಜಕ್ಕೂ ಒಂದು ಹೆಮ್ಮೆ ವಿಷಯ ಅಂತ ಹೇಳ್ತೀನಿ ಇವರು ಬಹಳಷ್ಟು ಬುದ್ಧಿವಂತರಾಗಿದ್ದಾರೆ ನಾನು ಇವರು ಚಲನ ಬರ ನಾನು ಇವೊಂದು ಆಕ್ಟಿವಿಟೀಸ್ ಎಲ್ಲ ನೋಡಲಾಗಿ ನಾವೊಂದು ಐದರ ಪಿಕ್ಚರಲ್ಲಿ ಪಾತ್ರ ಮಾಡಿರೋದ್ರಿಂದ ಬೆಳೀತಾರೆ ಅನ್ನೋ ಒಂದು ಅಭಿಲಾಷೆ ನಮ್ದು ಅದಕ್ಕೆ ನಾವು ಅದಕ್ಕೆ ನಾವೆಲ್ಲರೂ ಒತ್ತಾಸೆಯಾಗಿ ನಿಂತು ನಮ್ಮ ಸಮಾಜದ ಒಂದು ವ್ಯಕ್ತಿ ಈ ರೀತಿ ಅಂದಾಗ ನಾವು ಅವ್ರಿಗೆ ಉತ್ತೇಜನ ಕೊಟ್ಟರೆ ಅವರು ಸಾಕಷ್ಟು ಆತ್ಮವಿಶ್ವಾಸದಿಂದ ಮುಂದೆ ಹೋಗ್ತಕ್ಕಂಥ ಒಂದು ಕೆಲಸ ಆಗ್ತಾರೆ ನಮ್ಮ ಉದ್ದೇಶಕ್ಕೋಸ್ಕರ ನಾವು ಮಸೂಕ ಮಾಡ್ತೀವಿ ಎಲ್ಲ ಎಲ್ಲರಿಗೆ ಕಾಂಟ್ಯಾಕ್ಟ್ ಮಾಡಿದಾಗ ಮಾಡಿಬಿಡೋ ಸರ್ ಸನ್ಮಾನ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರು ಹೀಗಾಗಿ ಇವ್ರಲ್ಲಿ ಈ ಸಂದರ್ಭದಲ್ಲಿ ಕರೆಸಲಾಗಿದೆ ಇವ್ರ ಹೆಸರು ರಮೇಶ್ ಅಂತೇಳಿ ರಮೇಶ್ ಬಿ ಅಂತೇಳಿ ಆದರೆ ಅವರು ಚಿತ್ರರಂಗಕ್ಕಾಗಿ ಅವರು ಇಟ್ಕೊಂಡಿರೋದು ರಾಮಾರ್ಜುನ ಅಂತ ಇವ್ರ ತಂದೆ ಪಾಂಡು ಶೆಟ್ಟಿ ಅಂತ ತಾಯಿ ಲಕ್ಷ್ಮಮ್ಮ ಅಂತೇಳಿ ಇವರು ತಾವರೆಕಟ್ಟೆ ಅಂತಕ್ಕಂಥ ನಮ್ಮ ಪುಟನ್ ಕ್ಷೇತ್ರದ ಚಾಮರಾಜನಗರ ಏನಿದೆಯಲ್ಲ ಆ ಏರಿಯಾದವರು ತಾವರೆಕಟ್ಟೆ ಅಂತಕ್ಕಂಥ ಒಂದು ಹಳ್ಳಿಯಿಂದ ಬಂದಿರುವ ಗ್ರಾಮೀಣ ಪ್ರತಿಗೆ ಇವರು ಗಾಂಧಿ ಗ್ರಾಮ ಅಂತೇಳಿ ಒಂದು ರಾಷ್ಟ್ರೀಯ ಪ್ರಶಸ್ತಿ ಆಚೆಯಾದ ಘೋಷಣೆಯಲ್ಲಿ ಅಂಥ ಒಂದು ಚಲನಚಿತ್ರ ಇವರು ನಿರ್ದೇಶನ ಮಾಡಿದ್ದಾರೆ ಅನೇಕ ನಿರ್ದೇಶಕ ಕೈಗಳೂ ನಿರ್ದೇಶನ ಕೂಡ ಮಾಡಿದ್ದಾರೆ ಆಮೇಲೆ ಪಾರ್ಥ ಸಾರಥಿ ಇನ್ನೂ ಮುಂತಾದ ಅನೇಕ ಚಿತ್ರಗಳವರೆಲ್ಲ ಬಿಡಿಸಿ ಹೇಳ್ತಾರೆ ಆಮೇಲೆ ಇವರು ಸಾಹಿತ್ಯ ಸಂಗೀತ ಮತ್ತು ಎಡಿಟಿಂಗ್ ಕೂಡ ಮಾಡ್ತಾರೆ ನಿರ್ದೇಶಕರು ಕೂಡ ನಿರ್ಮಾಣಕ್ಕೂ ಕೂಡ ಕೈ ಇವರಿಗೆ ಉತ್ತರ ಜನ ವಿಡಿಯೋದಕ್ಕೋಸ್ಕರ ನಾವು ಒಂದು ಈ ಪುಟ್ಟ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ ಮೇಲೆ ಕಲಾವಿದರನ್ನು ಗುರುತಿಸಬೇಕು ಗೌರವಿಸ್ಬೇಕು ಸಮಾಜದ ಆದ್ಯ ಕರ್ತವ್ಯ ಕೂಡ ಅದಕ್ಕೆಲ್ಲ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕವಾದ ನಾನು ಹೇಳ್ತಾ ಇರ್ತೀನಿ ಈಗ ರಾಮಾರ್ಜುನವರು ತಮ್ಮ ಒಂದು ಹಿನ್ನೆಲೆಯನ್ನು ಹೇಳ್ಬೇಕು ಅಂತ ಅವರಿಗೆ ನಾನು ನೆನೆಸ್ಬೋದು ನನ್ನ ಹೆಸರು ರಾಮಾರ್ಜುನ ನಾನು ಮೂಲತಃ ತಾವರಕಟ್ಟೆ ಮೋಳೆ ಗ್ರಾಮ ಚಾಮರಾಜನಗರ ತಾಲೂಕು ಮತ್ತು ಜಿಲ್ಲೆಯ ಇರೋದು ಬೆಂಗಳೂರಲ್ಲಿ ಸುಮಾರು ಹದಿನಾರು ವರ್ಷ ಆಯಿತು ಬೆಂಗಳೂರಿಗೆ ಚಲನಚಿತ್ರ ರಂಗದಲ್ಲಿ ಸಹಾಯಕ ನಿರ್ದೇಶಕನಾಗಿ ಸಹ ನಿರ್ದೇಶಕನ ಸಹ ನಿರ್ದೇಶಕನಾಗಿ ಸಾಹಿತ್ಯಕರ ಸಂಭಾಷಣೆಗಾರನಾಗಿ ಸುಮಾರು ಸಿನಿಮಾಗಳಲ್ಲಿ ಸಹ ಸಹಾಯಕ ಸಹ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೀನಿ ಜೊತೆಗೆ ಗಾಂಧಿ ಗ್ರಾಮ ಅನ್ನೋ ಸಿನಿಮಾದಲ್ಲಿ ನಾನೇ ನಿರ್ದೇಶನ ಮಾಡಿ ನಾನೇ ಪ್ರೊಡ್ಯೂಸ್ ಮಾಡಿ ಜೊತೆಗೆ ನಾನು ನಾನೇ ನಾಯಕ ನಟನಾಗೂ ಕೂಡ ನಟಿ ನಟನೆ ಮಾಡಿದ್ದೀನಿ ಈ ಸಿನಿಮಾ ಕಂಪ್ಲೀಟ್ ಆಗಿದೆ ಇನ್ನೊಂದು ಎರಡು ಅಥವಾ ಮೂರು ತಿಂಗಳಲ್ಲಿ ಸಿನಿಮಾ ರಿಲೀಸ್ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ನ್ಯಾಷನಲ್ ಅವಾರ್ಡ್ ಆಗಿದೆ ಅದು ರಿಲೀಸ್ ಆಗೋ ಹಂತದಲ್ಲಿದೆ ಈಗ ಎರಡನೇ ಸಿನಿಮಾ ಅಂತ ಗಂಗಾವತಿ ಅಂತ ಸಿನಿಮಾ ಮಾಡ್ತಾ ಇದ್ದೀನಿ ಅದರಲ್ಲೂ ಕೂಡ ನಾನು ನಿರ್ಮಾಪಕನಾಗಿ ಮತ್ತು ಜೊತೆಗೆ ಒಂದಷ್ಟು ಜನ ಸಿನಿಮಾ ಮಾಡ್ತಿದ್ದೆ ಸ್ಥಳೀಯ ಕಲಾವಧಿಯನ್ನೇ ಉಪಯೋಗಿಸಿಕೊಂಡು ಮಾಡ್ತಕ್ಕಂಥದ್ದು ಗಂಗಾವತಿ ಸಿನಿಮಾ ಎಲ್ಲರೂ ಸಪೋರ್ಟ್ ಮಾಡಿ ನಮ್ಮ ಸಮಾಜ ಬಾಂಧವರು ನಾನು ಕಳಿಸಿ ಸನ್ಮಾನ ಮಾಡ್ತಿದ್ದೀರಾ ತುಂಬ ತುಂಬ ಧನ್ಯವಾದಗಳು